ಮಹಿಳೆಯರಿಗೆ ರಕ್ಷಣೆ ನೀಡಬೇಕಿದ್ದ ಪೊಲೀಸಪ್ಪನೇ ಇಂದು ಭಕ್ಷಕನಾಗಿದ್ದಾನೆ. ಯುವತಿಯನ್ನು ಸಾಮಾಜಿಕ ಜಾಲತಾಣದಲ್ಲಿ ಪರಿಚಯ ಮಾಡಿಕೊಂಡು ಮದುವೆಯಾಗುವುದಾಗಿ ನಂಬಿಸಿ ಈಗ ಮದುವೆಗೆ ನಿರಾಕರಿಸಿದ್ದು, ಈ ಕುರಿತು ನೊಂದ ಯುವತಿ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾಳೆ. ಇಂತಹದೊಂದು ಘಟನೆ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನಲ್ಲಿ ನಡೆದಿದೆ. ಹೌದು ವೀಕ್ಷಕರೇ, ಪ್ರೀತಿಸಿ ಮದುವೆಯಾಗುವುದಾಗಿ ವಂಚಿಸಿದ್ದ ಪೊಲೀಸ್ ಪೇದೆ ಯಲ್ಲಾಲಿಂಗ ಮೇತ್ರೆ ವಿರುದ್ಧ ಕಲಬುರಗಿಯ ಮಹಿಳಾ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಚಿಂಚೋಳಿ ತಾಲೂಕಿನ ನಿವಾಸಿಯಾಗಿದ್ದ ಯುವತಿ ಹೈದರಾಬಾದ್ನಲ್ಲಿ ಕೆಲಸ ಮಾಡುತ್ತಿದ್ದಳು. ಕೆಎಸ್ಆರ್ಪಿ ಪೊಲೀಸಪ್ಪ ಸಾಮಾಜಿಕ ಜಾಲತಾಣದ ಮೂಲಕ ಯುವತಿಯನ್ನು ಪರಿಚಯ ಮಾಡಿಕೊಂಡು ಹಲವು ದಿನಗಳಿಂದ ಯುವತಿಯ ಜೊತೆಗೆ ಸಲುಗೆಯಿಂದ ಮಾತನಾಡುತ್ತಲೇ ಯುವತಿಯನ್ನು ಪ್ರೀತಿಸುವುದಾಗಿ ತಿಳಿಸಿದ್ದಾನೆ. ಇಬ್ಬರದ್ದು ಬೇರೆ ಬೇರೆ ಜಾತಿಯಾಗಿದ್ದರಿಂದ ಮನೆಯಲ್ಲಿ ನಿರಾಕರಿಸುತ್ತಾರೆ ಎಂದು ಅದಕ್ಕೆ ಆರಂಭದಲ್ಲಿ ಯುವತಿ ಒಪ್ಪಿರಲಿಲ್ಲ. ಆದರೆ ಮನೆಯಲ್ಲಿ ನಾನು ಒಪ್ಪಿಸಿ ನಿನ್ನ ಮದುವೆಯಾಗುವುದಾಗಿ ಪುಸಲಾಯಿಸಿದ್ದಾನೆ. ಆಗಸ್ಟ್ 13ರಂದು ಹೈದರಾಬಾದ್ನಲ್ಲಿದ್ದ ಯುವತಿಯನ್ನು ಕಲಬುರಗಿಗೆ ಕರೆಸಿಕೊಂಡು ಹುಮನಾಬಾದ್ ರಿಂಗ್ ರಸ್ತೆಯಿಂದ ಬೈಕ್ ಮೇಲೆ ಕರೆದುಕೊಂಡು ಹೋಗಿ ರಾತ್ರಿ ಲಾಡ್ಜ್ನಲ್ಲೇ ಉಳಿಸಿ ಬೆಳಗ್ಗೆ ಮದುವೆಯಾಗುವುದಾಗಿ ನಂಬಿಸಿದ್ದಾನೆ. ಬಳಿಕ ರಾತ್ರಿ ಯುವತಿಯ ವಿರೋಧದ ನಡುವೆಯೂ ಬಲವಂತವಾಗಿ ಅತ್ಯಾಚಾರ ಮಾಡಿದ್ದಾನೆ. ಬೆಳಿಗ್ಗೆ ಉಲ್ಟಾ ಹೊಡೆದು ಸದ್ಯ ನಾನು ಬಂದೋಬಸ್ತ್ ಡ್ಯೂಟಿಯಲ್ಲಿದ್ದೇನೆ, ಇವಾಗ ಆಗೋದಿಲ್ಲ ಎಂದು ಅಲ್ಲಿಂದ ಕಾಲ್ಕಿತ್ತಿದ್ದಾನೆ. ಇದರಿಂದ ಮನನೊಂದ ಯುವತಿ ಕಲಬುರಗಿ ಮಹಿಳಾ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾಳೆ. ಬಡ ಹೆಣ್ಣು ಮಗಳನ್ನು ಮದುವೆಯಾಗುವುದಾಗಿ ನಂಬಿಸಿ ನಿರಂತರವಾಗಿ ಲೈಂಗಿಕ ದೌರ್ಜನ್ಯವೆಸಗಿದ ಪೊಲೀಸ್ ಪೇದೆ ಯಲ್ಲಾಲಿಂಗ ಮೇತ್ರೆ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸದ್ಯ ನೊಂದ ಯುವತಿ ನ್ಯಾಯ ಕೊಡಿಸುವಂತೆ ಮಾಧ್ಯಮಗಳ ಮೂಲಕ ಮನವಿ ಮಾಡಿದ್ದಾಳೆ. Mallikarjuna Sangolagi, NKST4 news, Kalaburagi.
KSRP police ಅವರು ನನಗೆ ಕಳೆದ ಮೇ ತಿಂಗಳಿನಲ್ಲಿ ಸತತವಾಗಿ 5 ತಿಂಗಳಿಂದ ಪರಿಚಯ ಸರ್. ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಗಿ ಆತ ನನ್ನ ಜೊತೆ ಸಂಪರ್ಕ ಬೆಳೆಸಿ ನಾನು ನಂಬರ್ ಕೊಡಿ ಅಂತ ನಂಬರ್ ಕೊಟ್ಟರು. ಅವ್ರ ನಂಬರ್ ಕೊಟ್ಟ ತಕ್ಷಣ ಯಾಕೆ ನಂಬರ್ ಕಳ್ಸಿದಾರ ಅಂತಂದ್ರೆ ಮಾತಾಡೋಕೆ ಅಂತೇಳಿ ನನ್ನ ಕಡೆಯಿಂದ ನಂಬರ್ ತಗೊಂಡು ಕಂಟಿನ್ಯೂಸ್ ಆಗಿ ನನ್ನ ಜೊತೆ ಸತತವಾಗಿ 4 ತಿಂಗಳು ನನ್ನ ಜೊತೆ ಮಾತನಾಡಿದ್ದಾರೆ. ನನ್ನ ನೈಟ್ ಎಲ್ಲಾನು ವಿಡಿಯೋ ಕಾಲ್ ಮಾಡೋದಾಗ್ಲಿ, ನನ್ನ ಜೊತೆ ಮಾತಾಡೋದಾಗ್ಲಿ ಎಲ್ಲಾನು ಮಾಡಿದ್ದಾರೆ. ಮಾಡ್ಬಿಟ್ಟು ನನಗೆ ಇವ್ರು ಮಾತಾಡೋದನ್ನ ನಮ್ಮ ಮನೇಲಿ ನಮ್ಮ ತಾಯಿ, ನಮ್ಮ ತಮ್ಮ ನೋಡ್ಬಿಟ್ಟು ನಮ್ಮ ತಮ್ಮ ಹೊಡೆದಿದ್ದಾನೆ. 13 ಕಳೆದ ತಿಂಗಳು ಆಗಸ್ಟ್ 13ನೇ ತಾರೀಕು ಹೈದರಾಬಾದಿಂದ ನನ್ನನ್ನು ಮದ್ವೆ ಆಗ್ತೀನಂತ ಗುಲ್ಬರ್ಗಕ್ಕೆ ಕರೆಸಿದಾನೆ. ಇದ್ರಕ್ಕಿಂತಲೂ ಮುಂಚೆ ಜೈರಾಬಾದಲ್ಲಿ 8:30ಗೆ ನನ್ನ ಕಡೆಯಿಂದ ಆಧಾರ್ ಕಾರ್ಡ್ ಹಾಕೊಂಡು ಲಾಡ್ಜ್ ಬುಕ್ ಮಾಡಿದಾನತ. ಯಾಕೆ ಹಾಕೊಂಡಿದ್ರ ಆಧಾರ್ ಕಾರ್ಡ್ ಅಂತ ಕೇಳಿದ್ದಾರೆ.
8:30ಗೆ ಆಧಾರ್ ಕಾರ್ಡ್ ಹಾಕೊಂಡ್ಬಿಟ್ಟು ನಿನ್ನ ಮದ್ವೆ ಆಗ್ತೀನಿ ಅಂತ ನನ್ನ ಕಡೆಯಿಂದ ಆಧಾರ್ ಕಾರ್ಡ್ ಹಾಕೊಂಡಿದ್ದಾರೆ. ಆಧಾರ್ ಕಾರ್ಡ್ ಹಾಕೊಂಡು ನನಗೆ ಹುಮ್ನಾಬಾದ್ ರಿಂಗ್ ರೋಡಲ್ಲಿ ಸುಮಾರು ಟೈಮಿಂಗ್ 10 ಗಂಟೆಗೆ ಅಶೋಕ ಹೋಟೆಲ್ ಕರ್ಕೊಂಡು ಹೋಗು, ನನ್ನ ಯಾಕೆ ಇಲ್ಲಿ ಕರ್ಕೊಂಡು ಬಂದಿದ್ದೀರಾ ನೀವು ಅಂತ ಕೇಳಿದ್ರೆ, ನಾನು ನಾಳೆ ಮದ್ವೆ ಆಗೋರಿದ್ವಿ, ನೈಟ್ ಇವತ್ತು ಒಂದ್ ದಿವಸ ಇಲ್ಲೇ ತಂಗೋಣ, ಬೆಳಗ್ಗೆ ಎದ್ದು ಮದ್ವೆ ಆಗೋಣ ಅಂತ ಹೇಳಿ ಅವರು ನನ್ನನ್ನ ನೈಟ್ ಎಲ್ಲ ರಾತ್ರಿ ಇಡೀ ರಾತ್ರಿ ಎಲ್ಲಾನು ನನ್ನ ದೈಹಿಕ ಸಂಪರ್ಕ ಬೆಳೆಸಿ ಬೆಳಗ್ಗೆ ದಿವಸ 3000 ರೂಪಾಯಿ ಇಟ್ಬಿಟ್ಟು ಅವರು ಹೋಗಿದ್ದಾರೆ ಸರ್. ಬೆಳಗ್ಗೆ ಬಂದ್ಬಿಟ್ಟು ಅವ್ರ ಫ್ರೆಂಡನ್ನ ಕಳ್ಸಿದ್ದಾರೆ. ಕಳ್ಸಿ ಅವ್ರು ಡೋರ್ ಬಡ್ದಿದಾಗ ನಾನು ಅನ್ನೋನ್ ಪರ್ಸನ್ ಅಂತ ಹೇಳ್ಬಿಟ್ಟು ನಾನು ಕಿರ್ಚ್ಕೊಂಡೆ. ಆಮೇಲೆ ಆ ಲಾಡ್ಜಿನವ್ರಿಗೂ ಕೇಳಿ ವಿಚಾರಿಸಿದಾಗ ನನ್ನ ಜೊತೆ ಈ ರೀತಿ ಅನ್ಯಾಯ ಆಗಿದ್ದು ಗೊತ್ತಾಯ್ತು. ಆತ ಎಲ್ಲಲ್ಲಿ KSRP police ಆತ ಎಲ್ಲಿದ್ರು ಆತ ಬರ್ಬೇಕು, ಆತ ಎಲ್ಲಿದ್ರು ನಾವ್ ಎಲ್ಲ ಕಡೆ ಕಳೆದ ತಿಂಗಳಿಂದನೂ ನಾವು 35 ದಿವಸ ಆಯ್ತು ನಾವು ಮಹಿಳಾ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ಅರ್ಜಿ ತಗೊಂತಾನೆ ಇದ್ದಾರೆ, ಕಳಿಸ್ತಾನೆ ಇದ್ದಾರೆ, ಅವರು ರೆಸ್ಪಾನ್ಸು ಮಾಡ್ತಾ ಇಲ್ಲ. ಕಮಿಷನರ್ವರೆಗೂ ಹೋಗಿದ್ದೀವಿ, ACP sir ಬಂದೆ ತಾವೇ FIR ಮಾಡಿ ಅಂತ ಹೇಳಿದ್ರು ಕೂಡ ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನನ್ ಕಂಪ್ಲೇಂಟ್ ಇಶ್ಯೂ ಮಾಡ್ಕೊಳ್ತಾನೆ ಇಲ್ಲ. ದಯವಿಟ್ಟು ಎಲ್ಲಲ್ಲಿ ಮೇತ್ರಿನ ಅದು ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾನಲ್ಲ ಆತನ ದಯವಿಟ್ಟು ಅಮಾನತ್ ಮಾಡ್ಬೇಕು ಎಲ್ರು. ದಯವಿಟ್ಟು ಒಂದ್ ಹೆಣ್ಮಗಳಿಗೆ ಆಗಿರೋ ಅನ್ಯಾಯಕ್ಕೆ ನನ್ನ ಸಮಾಜ ವತಿಯಿಂದ ಯಾರ್ಯಾರು ಬಂದ್ರು ಎಲ್ರು ನನಗೆ ನ್ಯಾಯ ಕೊಡಿಸ್ಬೇಕು ಸರ್.
ತಮ್ಮ ಹೆಸರು?
ನವ್ಯಶ್ರೀ.
ಹಾಂ, ನವೀಶ್.
ನವ್ಯಶ್ರೀ.